Hello everyone, welcome to Suvarna's Kitchen. ಇನ್ನು ನಮ್ಮ beetroot halwa ಮಲ್ಪುಗ. ಐಕ್ ಇಂಕಲ್ ರಡ್ಡ್ ಮೀಡಿಯಂ ಸೈಜ್ದ ಬೀಟ್ರೂಟ್ ದೈದ, ಲಾಯ್ಕ್ ಶೋಕುದ ಪಜ್ಜಿ ಬೀಟ್ರೂಟ್ ಒಂದು. ಸೊ ಲಾಯ್ಕ್ ನೀರ್ದ ಅಂಶಲ ಉಂಡು ತುಲೆ, ಫ್ರೆಶ್ ಅದು ಉಂಡು ಒಂದು ಬೀಟ್ರೂಟ್. ಸೊ ಬೀಟ್ರೂಟನ್ನು ಲಾಯ್ಕ್ ಚೂಲಿ ದೆತ್ತದ ನಮ್ಮ ಪೆರಸದಿಯೋಡು ಸಪು ಎಲ್ಯ ತೆಲು ಎಲ್ಲೆಲ್ಯ ಪೆರಸನ್ನಾಂಡ ಮಲ್ಲ ಮಲ್ಲ ಪೆರಸನ ಬೊಚ್ಚೊಂದು ಗ್ರೇಟರ್ಡ್ ತುಲೆ ಇಂಚ ಚೂಲಿ ದೆಪ್ಪೊಲಿ ನಂಕ ಲಾಯ್ಕ್ ಚೂಲಿ ದೆತ್ತೊನ್ಲೆ. ಬೀಟ್ರೂಟ್ ಚೂಲಿ ದೆತ್ತದ ನಮ್ಮ ಹೊರ ನೀರು ದೆಕ್ಕೊಂಡ ದೆಕ್ಕಂಡ ಯಾವುಂಡು. ಸೊ ನೀರು ದೆಕ್ಕದು ಅವನ ಕಟ್ ಮಲ್ತದ ಲಾಯ್ಕಡ್ ಪೆರಸಗ ಬೀಟ್ರೂಟನ್ನು. ಸೊ ಒಂದು ರೆಸಿಪಿ ಆಲ್ರೆಡಿ ಅಪ್ಲೋಡ್ ಉಂಡು, ಬಟ್ ಅವು ಓಲ್ಡ್ ಪರಾ ವೀಡಿಯೋ ಆತನ. ಸೊ ಹೊಸತ್ ಅಪ್ಡೇಟ್ ಮಲ್ತೊಂದುಲ್ಲ. ತುಲೆ ಇಂಚ ಬೀಟ್ರೂಟ್ ಬಾರಿ ಶೋಕ್ ಆಪುಂಡು beetroot halwa. ನಮ್ಮ ಪೇರಡ್ ಬೈಪಾಯಿ ಬೊಕ್ಕ ಖುಷಿ ಆದ ನಂಗೆ ಬಾಯಿಡ್ದೆಲ್ಲ ತಿಂದ್ರೆ ತಿಕ್ಕುಜಿ, ಲಾಯಕ್ ನೀರು ಆಪುಂಡು ಬಾಯ್ಡ್ ಪಾಡ್ಲೆಕ್ಕನೆ. ಸೊ ಬೀಟ್ರೂಟನ್ನು ಲಾಯಕ್ ಇಂಚ ಪೆರೆಸೋಡು ನಮ್ಮ ಒಂತೆ ಪೊರ್ತು ಆಗುಣು ಒಂದು ಎಲ್ಲೆಲ್ಲೆ ಪೆರೆಸ್ಲೆ, ಮಲ್ಲ ಮಲ್ಲ ಪೆರೆಸೋಚಿ. ಸೊ ಬೇಯರೆಲ್ಲ ಸುಲಭನೆ, ಬೇಗಡೆ ಬೇಯ್ಪುಣು ಒಂದು. ಸೊ ಲಾಯ್ಕಡ್ ಬೀಟ್ರೂಟ್ ಮಾತ ಪೆರೆಸದ್ ರೆಡಿ ಮಲ್ದಿಯೋನ್ಗ. ತುಲೆ ಎಲ್ಲೆಲ್ಲೆ ಪೆರೆಸೋಡು. ಸೊ ಒಂದು ಪೆರೆಸ ರೆಡಿ ಮಲ್ದಿಯೋಂಡ. ಇತ್ತೆ ಎಂಕಲ್ beetroot halwa ಮಲ್ಪರೆಕ್ ಒಂಚಿ ಮಲ್ಲ ಬನಲದೆ ತಂದ ಐಕ್ ನಮ್ಮ ಪೆರೆಸ್ದಿತ್ತಿನ ಮಾತ ಬೀಟ್ರೂಟನ್ನು ಪಾಡೊಂದುಲ್ಲ. ಸೊ ಬೀಟ್ರೂಟ್ ಪೆರೆಸಿನಪ ನಂಗೆ ಮಸ್ತ್ ತೋಜು, ಓ ಮಸ್ತ್ ಆಪುಂಡು ಒಂದು ಇಜ್ಜಿ. ಒಂದು ನಮ್ಮ ಹಲ್ವಾ ಕನ್ಸಿಸ್ಟೆನ್ಸಿ ಪನ್ನಾಗ ಒಂತ ಆಪುಂಡು. ಅಡೆಗೆ ನಂಗೆ ಕ್ವಾಂಟಿಟಿ ಮಸ್ತ್ ಒಂಜಿ ಕಾಲು ಭಾಗದಾತ ಕಾಲು ವಾಸಿ ಆಪುಂಡು ಒಂದೆತ್ತ. ಸೊ ನಂಗೆ ಸರ್ವಿಂಗ್ ಮಾತ್ರ ಒಂಜಿ ಪತ್ತು ಜನಕ್ಕೆ ಒಂತಂತೆ ಬಲಸೊಲಿ ಇಂದು ಪನೊಲಿ. ಇಜ್ಜಿನ ಒಂಜಿ ಆರಾಮ್ಸೆ ನಮ್ಮ ಏನ ಜನ ತಿನ್ಪಿನ ತಿಪ್ಪುಂಡು. ಸೊ ಒಂದು ಒಂದು ತಿನ್ಪಿನಾಂಡ ಅವು ಡಿಪೆಂಡೇಬಲ್ ನಮ್ಮ ಏತ್ ತಿನ್ಪಾಯ್ತ ಮಿತ್ತ, ಬಟ್ ಕ್ವಾಂಟಿಟಿ ಮಾತ್ರ ಹಲ್ವಾ ರೆಡಿ ಆನಾಗ ಒಂತೆ ಆಪುಂಡು. ಸೊ ಎತ್ತೆ ಎಂಕಲ ಅರ್ಧ ಲೀಟ್ರ್ ಪೇರ್ದೈತ, ದಪ್ಪ ಪೇರ್ ಪಾಡ್ಲೆ ಒಂದಕ್ಕೆ. ಪೇರಡ್ ಬಾವೆತ್ತಂಡ ಪೇರ್ದ ಬಾವೆಲ ಪಾಡ್ಲೆ, ಬಾರಿ ಶೋಕ್ ರುಚಿ ಬರ್ಪುಂಡು ಐಕ್. ಸೊ ಪೇರು ಪೇರ್ದ ಬಾವೆತ್ತನೆಲ್ಲ ಪಾಡೊನ್ಲೆ. ಲಾಯ್ಕುಡು ಮಾತ್ರ ಬೇಯೋಡು. ಕೆಲವರು ಕುಕ್ಕರ್ಡ್ ಮಲ್ಪೇರು, ಬಟ್ ಕುಕ್ಕರ್ ಇಡ್ಲ ನಮ್ಮ ಇಂಚ ಬೇಯ್ಪಾಣ ಮಸ್ತ್ ಪೊರ್ತಾಗುಂಡು ಬೇಯರೆ. ಬಟ್ ರುಚಿ ಅಂತೂ ಶೋಕ್ ಆದ್ ಬರ್ಪುಂಡು. ಪೇರಡ್ ಕೊದ್ಯ ಕೊದ್ಯದ ಆನಾಗ ನಂಗೆ ಬಾರಿ ಶೋಕ್ದ ರುಚಿಲ ಬರ್ಪುಂಡು. ಬೀಟ್ರೂಟ್ ಬೇಯ್ತಾನಾಗ ನಂಗೆ ಹಲ್ವಾ ತಿನ್ನಾಗ ಬಾಯಿಡ್ ನೀರು ಆಪುಂಡು. ಸೊ ಶೋಕ್ ಆಪುಂಡು ಒಂದಿಟ್ಟು ಬೇಯರೆ ದಿನಾಂಡ ಪೊರ್ತುಗು ಹೊರ ಬತ್ತದ ಮೊಗತಣ್ಣ ಅಂಡ್ ಲಾಯ್ಕಡ್ ಬೀಟ್ರೂಟ್ ಬೇಯ್ಪುನೇಟ ಪೇರ್ ಪೂರ ಆಜೋಡು ಒಂದು ಪೇಡದಲ್ಕನೆ ಬೇಯೋಡು ಆಪುಂಡು ಒಂದು ತುಲೆ ಮೊಗುತೊಂದಿತ್ತನ್ನ ಅಂಡ್ ಕಲರ್ ಚೇಂಜ್ ಆಪುಂಡು. ಎಂಕಲ್ ದಾಲ ಕಲರ್ ಪಾಡ್ರೆ ಪೋಪುಜ, ಬೀಟ್ರೂಟ್ ಕಲರೇ ಶೋಕ್ ಆದ್ ಬರ್ಪುಂಡು. ಒಂದು ಬೇಯೊಂದು ನಮ್ಮ ಇತ್ತ ಪೇರ್ ಆಜೊಂದು ಬತ್ತನಂತ ಪನ್ನಗನೆ ನಮ್ಮ ಒಂಜಿ ಗ್ಲಾಸ್ ತಾತ ಸಕ್ಕರೆ ಪಾಡ್ಯ, ಒಂಜಿ ಗ್ಲಾಸ್ ತಾತ ನೀರು ಪಾಡ್ಯ. ಒಂದು ನಮ್ಮ ಸಕ್ಕರೆ ಪಾಕ ಮಲ್ತೊಂತಲ್ಲ ನಟ ಸಕ್ಕರೆ ಪಾಕ ಒಂಜಿ ಸ್ಟ್ರಿಂಗ್ದ ಕೆಪಾಸಿಟಿ ಪಂಡ ಒಂಜಿ ಬಲ್ಲು ತೋಜುನಾತ್ ನಮ್ಮ ರೆಡಿ ಮಲ್ತೊಂದುಲ್ಲ ಒಂದು ಸಕ್ಕರೆ ಪಾಕಗ.
ಸೊ ಏಲಕ್ಕಿ ಒಂಜಿ ನಾಲೈನ್ ಪಾಡ್ದೆ ಏಲಕ್ಕಿ ಪುಡಿ ಪಾಡುವಾಡ ಏಲಕ್ಕಿ ಪುಡಿಲ ಪಾಡೊನೊಲಿ ಎಂಕಲ್ ಏಲಕ್ಕಿ ಇಡೀ ಪಾಡೊಂಡ ತುಲಿ ಒಂದಿತ್ತೆ ಆಜೋನ್ ಬರಡ್ ಆಪಗ ನಮ್ಮ ಮೊಗುತೊಂದಿಪ್ಪೊಡು ಆಪುಂಡು ಬೀಟ್ರೂಟನ್ನು. ಅಲ್ಪ ನೆಕ್ಸ್ಟ್ ಗ್ಯಾಸಡ್ ನಮ್ಮ ಸಕ್ಕರೆ ಪಾಕ ರೆಡಿ ಮಲ್ಪೊಡು ಆಪುಂಡು. ಅಪಗ ನಂಗೆ ಬೇಗ ನಮ್ಮ ಹಲ್ವಾ ರೆಡಿ ಆಪುಂಡು, ಮಸ್ತ್ ಪೊರ್ತುದಲ ಒಂದಕ್ಕೆ ತಾಗುಜಿ. ಬೀಟ್ರೂಟ್ ಬೇಯೊಂದು ಬನ್ನಾಗ ಪೇರು ಪೂರ ಆಜೊಂದು ಬನ್ನಾಗ ನಮ್ಮ ಅಲ್ಪ ಸಕ್ಕರೆ ಪಾಕ ರೆಡಿ ಮಲ್ತಾಡ ನಂಗೆ ಕರೆಕ್ಟ್ ಆದ ಒಂದು ಒಂದು ಆಜನಾಗ ಪೇರು ಆಜನಾಗ ಅಲ್ಪ ಸಕ್ಕರೆ ಪಾಕ ಪಾಡ್ರೆ ಕರೆಕ್ಟ್ ಆಪುಂಡು ಅಂಚಿ. ಸೊ ಬೇಗನೆ ನಮ್ಮ ಹಲ್ವಾ ರೆಡಿ ಆಪುಂಡು. ಹೈ ಫ್ಲೇಮ್ ದೀದು ಮುಗುತೊಂದಿಪ್ಪೊಲಿ ನೀರಾಜ್ ಒಂದು ಪೇರು ಆಜೊಂದು ಬನ್ನಾಗ ತುಲೆ ಲಾಯ್ಕ್ ಬೀಯಡ್ ಒಂದು ಕಲರ್ ತುಲೆ ಲೈಟ್ ಒಂತೆ ಚೇಂಜ್ ಆತನ ಪೇರ್ ದೊಡ್ಡ ಮಿಕ್ಸ್ ಆನಾಗ. ಅವೇ ನಮ್ಮ ಸಕ್ಕರೆ ಪಾಕ ಪಾಡ್ನಾಗ ಪಿರ ಸೇಮ್ ನಾರ್ಮಲ್ ದುಮ್ಮದನೆ ಪಿಂಕ್ ದಲ್ಕ ಕಲರ್ ಬರ್ಪುಂಡು ಒಂದೆಟ್ಲ. ನೀರ್ಲ ಒಂದು ಪೇರ್ ಲಾಯ್ಕಡ ಆಜಡ್ ಅಡೇಗೆ ಬಾವೆ ಪಾಂಡ ರುಚಿ ಇಪ್ಪುಂಡು, ಬಾವೆ ಮಿಸ್ ಮಲ್ಪೊಚ್ಚಿ, ಬಾವೆ ಎತ್ತಂಡಲ ಬಾವೆ ಪಾಡೊನ್ಲೆ. ನೀರು ದಪ್ಪ ನೀರು ಪೇರ್ ಪಾಡೊಚ್ಚಿ, ದಪ್ಪ ಪೇರೆ ಪಾಡೊನ್ಲೆ ಒಂದೆಕ. ಸೊ ತುಲೆ ಒಂದು ಆಲ್ಮೋಸ್ಟ್ ತುಲೆ ಡ್ರೈ ಆತಂಡ ಪೇರ್ ಆಜೊಂದು ಬೈದಂಡ. ಇತ್ತೆ ನಮ್ಮ ಸಕ್ಕರೆ ಚೆಕ್ ಮಲ್ಪುಗ ಸಕ್ಕರೆ ತುಲೆ ಸಿಂಗಲ್ ಸ್ಟ್ರಿಂಗ್ ಬರೋಡೆ ಒಂದು ಇಜಿನ ಸಕ್ಕರೆ ಪಾಕ ಪಾಕ ಸರಿ ಆಯ್ಜಿಂಡ ಹಲ್ವಾ ಗಟ್ಟಿ ಅಪ್ಪನ ಚಾನ್ಸಸ್ ಇಪ್ಪುಂಡು. ಹಲ್ವಾ ಸರಿ ಬರೋಡು ಪಂಡ ನಮ್ಮ ಸಕ್ಕರೆ ಪಾಕ ತುಲೆ ಇಂಚ ಕರೆಕ್ಟಾದ ಸ್ಟ್ರಿಂಗ್ ಬರೋಡೆ ಆಪುಂಡು. ಅದ ಮುಟ್ಟ ಸಕ್ಕರೆ ಪಾಕ ರೆಡಿ ಆವಡು. ಸೊ ಸಕ್ಕರೆ ಪಾಕ ಸರಿ ಆಯ್ನಲ್ಲೇ ನಮ್ಮ ಹಲ್ವಾ ಕನ್ಸಿಸ್ಟೆನ್ಸಿಲ ಲಾಯಕದ್ ಬರ್ಪುಂಡು ತುಲೆ. ಗ್ಯಾಸ್ ಆಫ್ ಮಲ್ತದ ಸಕ್ಕರೆ ಪಾಕನ್ಲ ಕೂಟೋಡು ಅದಕ್ಕೆ ಕೂಟೋಡು ಆಪುಂಡು. ನಮ್ಮ ಒಂದು ಪಾಡ್ದು ಲಾಯ್ಕಡ್ ನಮ್ಮ ಅಡೇಗೆ ಪಿರ ಮೊಗು ಮಿಕ್ಸ್ ಮಲ್ತದ ಒಂದು ನನ್ನ ಫುಲ್ ಆಜನೆಟ್ಟ ನಮ್ಮ ಹಲ್ವಾ ರೆಡಿ ಮಲ್ಪೊಡು ಆಪುಂಡು. ತುಲೆ ಅಡೇಗೆ ಒಂದೊಂಜಿ ಐದು ನಿಮಿಷ ಯಾವುಂಡು ಲಾಯ್ಕಡ್ ಬೇಯಡು. ಬೊಕ್ಕ ನಮ್ಮ ತುಪ್ಪ ಪಾಡ್ದು ಒಂಜೊಂಜಿ ಸ್ಪೂನ್ ತುಪ್ಪ ಪಾಡ್ದು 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 ಲಾಯ್ಕಡ್ ಹಲ್ವಾ ರೆಡಿ ಮಲ್ಪೊಡು ಆಪುಂಡು. ತುಪ್ಪ ಹಲ್ವಡ್ದು ಸಪ್ರೇಟ್ ಆಪುನೆಟ್ಟ ನಮ್ಮ ರೆಡಿ ಮಲ್ತನ ನಮ್ಮ ಹಲ್ವಾ ಸೂಪರ್ ಆದ್ ಬರ್ಪುಂಡು. ದಾಲ ಗಟ್ಟಿ ಆಪುಜಿ, ಬಾರಿ ಶೋಕುಡೆ ಬರ್ಪುಂಡು, ಸಾಫ್ಟೇ ಇಪ್ಪುಂಡು ನಮ್ಮ ಪಾಡ್ನಾಗಲ. ಐತೆ ಇನಿ ಮಲ್ತಡ ಎಲ್ಲ ಕಾಂಡೆಗ್ಲ ಸಾಫ್ಟ್ ಇಪ್ಪುಂಡು, ದಾಲ ಗಟ್ಟಿಯಾರೆ ಪೋಪುಜಿ. ಚಳಿತ ಪ್ಲೇಸ್ ಆಂಡ ತುಪ್ಪ ಗಟ್ಟಿ ಆಪುನ ಚಾನ್ಸಸ್ ಇಪ್ಪುಂಡು. ಸೊ ಬೆಚ್ಚ ಬೆಚ್ಚ ಸರ್ವ್ ಮಲ್ಪಲೆ ಶೋಕ್ ಆಪುಂಡು. ಹಲ್ವನ್ ಬೆಚ್ಚ ಬೆಚ್ಚ ತಿನ್ನಾಗ ಲಾಯ್ಕ್ ಆಪುಂಡು. ತುಲೆ ಇಂಚ ತುಪ್ಪ ಪಾಡ್ದು ನನ ನಮ್ಮ ಲಾಯಕಡ್ ತುಲೆ ಇಂಚ ಮಿಕ್ಸ್ ಮಲ್ತದ. ತುಪ್ಪ ಜಾಸ್ತಿ ದಾಲ ಬೊಚ್ಚಿ ಒಂಜಿ ಮೂಜಿ ನಾಲ್ ಸ್ಪೂನ್ ಉಡ್ಲ ಲಾಯಕಡ್ ತುಪ್ಪ ಪಾಡ್ದು ಒಂದು ಹಲ್ವಾ ರೆಡಿ ಮಲ್ಪೊಲಿ. ತುಲೆ ಈತ ಪಾಡ್ದು ತುಪ್ಪ ಜಾಸ್ತಿ ಬೊಚ್ಚಿಂದಾಂಡ ಟ್ರೈ ಮಲ್ಪಲೆ, ಬಟ್ ತುಪ್ಪ ಬೂರುಂಡ ಹಲ್ವಾಗ ರುಚಿ ಬರ್ಪುಂಡು. ಒಂತೆ ಒಂತೆ ಕಮ್ಮಿ ಮಲ್ತೊನೊಲಿ ತುಪ್ಪ ಬೋಡ್ತು ನಾಡ ರುಚಿ ಬರ್ಪಿನಿ, ಸಾಫ್ಟ್ ಆದ್ ಬರ್ಪಿನಿ ತುಪ್ಪ ಬೂ ಪಾಡುಂಡ ಹಲ್ವಾಡ್. ತುಲೆ ಇಂಚ ಒಂತೆ ಪಾಡೊನೊಲಿ, ಜಾಸ್ತಿ ದಾಲ ಪಾಡೊಂದು ಹೆಚ್ಚ ಒಂಜಿ ಎರಡು ಮೂಜಿ ಮೂಜಿ ನಾಲ್ ಟೇಬಲ್ ಸ್ಪೂನ್ಡು ಯಾವುಂಡು ಒಂದು ತುಪ್ಪ. ಸೊ ಲಾಯ್ಕಡ್ ಮಿಕ್ಸ್ ಮಲ್ತೊನ್ಲೆ. ತುಲೆ ಒಂದು ಒಂದು ಹಲ್ವಾ ಕನ್ಸಿಸ್ಟೆನ್ಸಿ ನೀರು ನೀರು ಉಂಡು, ಹಲ್ವಾ ಕನ್ಸಿಸ್ಟೆನ್ಸಿ ದಪ್ಪ ದಪ್ಪ ಆವಡು. ನಮ್ಮ ಬನಲಿಗೆ ತಾಗರೆ ಬಲ್ಲೆ ಪೂರ ನಮ್ಮ ಮೊಗುಪ್ನಾಗ ಒಟ್ಟಿಗೆ ಬರೋಡು. ಅಪ್ಪಗ ನಂಗೆ ಗೊತ್ತಾಪ ನಮ್ಮ ಹಲ್ವಾ ಲಾಯ್ಕಡ್ ಸಕ್ಕರೆ ಪಾಕ ಪೂರ ಲಾಯ್ಕಡ್ ಆತಿಂಡು, ತುಪ್ಪಲ ಲಾಯ್ಕಡ್ ಮಿಕ್ಸ್ ಆತನ ಪಂದ್ ನಂಗೆ ಗೊತ್ತಾಪುಂಡು. ತುಲೆ ನೀರ್ದ ಅಂಶ ಪೇರ್ದ ಅಂಶ ಪೂರ ಕಮ್ಮಿ ಆಪುಂಡು. ಅಡೆಗೆ ಶೋಕದ್ ಬರ್ಪುಂಡು ಹಲ್ವಾ. ಮಸ್ತ್ ದಿನ ದಿವುಡುನ್ ಪಂಡ ಫ್ರಿಜ್ ದೀದು ಬೊಕ್ಕ ಬೆಚ್ಚ ಮಲ್ತದ್ಲ ಸರ್ವ್ ಮಲ್ಪೊಲಿ. ಬಟ್ ಯೂಶಲಿ ಹಲ್ವಾ ಒಂಜಿ ಒಂತೆ ಮಲ್ತದ ನಮ್ಮ ಒಂಜಿ ಒಂಜಿ ದಿನ ರಡ್ಡ್ ದಿನ ಖಾಲಿ ಮಲ್ತಂಡನೆ ಐತ ರುಚಿ ಶೋಕ್ ಇಪ್ಪುಂಡು. ಸೊ ಒಂತೆ ಒಂತೆನೆ ಮಲ್ತಂಡ ಶೋಕ್ ಅದು ಟೇಸ್ಟ್ ಜಾಸ್ತಿ ಪನ್ಪೆರ್. ಸೊ ಒಂತೆ ಮಲ್ತೆ ಪೆಟ್ಟಿಗೆ ಟೇಸ್ಟ್ ಜಾಸ್ತಿ ಪನ್ಪೆರ್. ಅಂಚ ಒಂತೆ ಒಂತೆ ಮಲ್ತದ ನಮ್ಮ ಫ್ರಿಜ್ಡ್ ಆಯ್ನಾತ್ ದೀಪಿನ ರೆಡ್ಯೂಸ್ ಮಲ್ತದ ಆನಿಗೆ ಆನೆ ಖಾಲಿ ಮಲ್ಪುನಲ್ಕ ಮಲ್ತಂಡ ಶೋಕ್ ಅದು ಟೇಸ್ಟ್ಲ ಇಪ್ಪುಂಡು, ಹೆಲ್ತ್ಗ್ಲ ಎಡ್ಡೆ ಅಂದ್. ಸೊ ಒಂತೆ ಒಂತೆನೆ ಶೋಕ್ ಆಪುಂಡು ಒಂದು ತುಲೆ. ಜನ ಜಾಸ್ತಿ ಇತ್ತಂಡ ಜಾಸ್ತಿ ಮಲ್ಪೊಡು ಆಪುಂಡು. ಬೀಟ್ರೂಟ್ ಒಂಜಿ ಮೂಜಿ ನಾಲ್ ನಾಲ್ ಐನೇ ಬೋಡಾವು ಮಸ್ತ್ ಜನ ಅಂದಾಂಡ. ಒಂತೆ ಜನ ಆಂಡ ರಡ್ಡ್ ಬೀಟ್ರೂಟ್ ನಮ್ಮ ಸು ಹಲ್ವಾ ಮಲ್ಪೊಲಿ. ಒಂಜಿ ಬೀಟ್ರೂಟ್ ಎಲ್ಲ ಹಲ್ವಾ ಮಲ್ತೊನೊಲಿ. ಒಂದ್ ಒಂಜೇ ಪೊರ್ತುಗಂಡಾಂಡ ಒಂಜೇ ಬೀಟ್ರೂಟ್ ಯಾವುಂಡು. ತುಲೆ ಇಂಚ ರೆಡಿ ಮಲ್ತೊನ್ಲೆ ಶೋಕ್ ಆಪುಂಡು ಒಂದು Beetroot halwa ನಮ್ಮ ಬಾರಿ ರುಚಿ ಆದ್ಲ ಬರ್ಪುಂಡು. ಇತ್ತೆ ತುಲೆ ನಮ್ಮ ಕೈ ದೀತ ಬೀಜ ಬೊಕ್ಕ ದ್ರಾಕ್ಷಿನ ದ್ರಾಕ್ಷಿ ಬೋಟ್ ಚಿಂಡ ಸ್ಕಿಪ್ ಮಲ್ಪೊಲಿ ಒಂದೆಕ್. ಸೊ ತುಪ್ಪಡ್ ಕಾಯ್ತು ರೆಡಿ ಮಲ್ದಿ ಒಂದು ಅವೆಲ್ಲ ಪಾಡೊಂದು ಲಾಯ್ಕಡ್ ಮುಗುಪ್ಲೆ. ಮಸ್ತ್ ಪೊರ್ತಾಗುಜಿ ತುಲೆ ಒಂದು ಆಜೊಂದು ಬೈದಂಡ ಅಡೇಗೆ ದಪ್ಪ ಒಂದು ಬತ್ತಂಡ. ಬಟ್ ನಲ್ಲ ವಾಟರಿ ಉಂಡು, ನೀರು ನೀರುಂಡು ಪಂಡ ವಾಟರಿ ಫ್ಲೋಯಿಂಗ್ ಉಂಡು ಆತ್ ಇಪ್ಪರೆ ಬಲ್ಲಿ. ಒಂದು ಪೂರ ನಮ್ಮ ಮುಗುತೊಂದು ಇಪ್ಪುನಾಗ ಅಡೇಗೆ ನಮ್ಮ ಒಟ್ಟು ಮಲ್ಪನಾಗ ಪೂರ ಒಟ್ಟುಗು ಬರೋಡು ಹಲ್ವಾ. ಅಪಗರ ಹಲ್ವಾ ರೆಡಿ ಆತಂದು ಗೊತ್ತಾಪುಂಡು. ಕೂಡ ನಮ್ಮ ತುಪ್ಪಲ ಸ್ಪ್ಲಿಟ್ ಆಪುಂಡು ಪಂಡ ಸಪ್ರೇಟ್ ಆಪುಂಡು ಹಲ್ವಾಡ್ದು. ಅಪಗ ನಂಗೆ ಫುಲ್ ಐಡಿಯಾ ತಿಕ್ಕೊಂಡು ನಮ್ಮ ಹಲ್ವಾ ರೆಡಿ ಆತಂದು ಪಂದ. ತುಲೆ ಲಾಯ್ಕಡ್ ಮಾತ್ರ ಕನ್ಸಿಸ್ಟೆನ್ಸಿ ಸರಿ ಇಪ್ಪುಡು. ಇಜ್ಜಿಂಡ ನಮ್ಮ ಹಲ್ವಾ ಕನ್ಸಿಸ್ಟೆನ್ಸಿ ಸರಿ ಆಯ್ಜಿಂಡ ಹಲ್ವಾ ಕರೆಕ್ಟ್ ಆದ್ ಬರ್ಪುಜಿ. ಸೊ ಹಲ್ವಾಗ ಒಂದು ಪೊರ್ತು ಆಗುಂಡು ನಮ್ಮ ಗ್ಯಾಸ್ ಕೈತಲ್ಲಿ ಇಪ್ಪೊಡೆ ಆಪುಂಡು. ಲಾಸ್ಟ್ ಲಾಸ್ಟಿಗೆ ಅವು ದಪ್ಪ ಒಂದು ಬನ್ನಾಗ ತುಲೆ ಆಲ್ಮೋಸ್ಟ್ ಆನ್ ಬತ್ತಂದು ತುಲೆ ದಪ್ಪ ಆನ್ ಬತ್ತಂಡು ತುಲೆ ಅಡೇಗೆ ತುಲೆ ನಮ್ಮ ಮುಗುಪ್ನಾಗ ಒಟ್ಟಿಗೆ ಬರ್ಪುಂಡು, ನೀರು ನೀರು ಇಜ್ಜಿ. ನಲ್ಲ ಒಂತೆ ಅಡೇಗೆ ನಮ್ಮ ಮಿಕ್ಸ್ ಮಲ್ತಂಡಾಂಡ್ ಪರ್ಬದಪಗ ನಮ್ಮ ಒಂತೆ ಮಲ್ತಂಡಲ ಯಾവുಂಡು. ಇತ್ತೆ ಒಂಜಿ ಬೀಟ್ರೂಟ್ ಮಲ್ತಂಡಲ ನಂಗೆ ಒಂಜಿ ವರಕ್ಕೆ ಒಂಜಿ ಸರ್ವ್ ಮಲ್ಪೊಲಿ ಮುಜಿ ನಾಲ್ ಜನಕ್ಕೆ ಆರಾಮಡೆ. ಸೊ ಶೋಕ್ ಆಪುಂಡು. ಒಂಜಿ ಬೀಟ್ರೂಟ್ ದಾಂಡ ಬೇಗಡೆ ಆಪುಂಡು, ಒಂದು ಒಂತೆ ಪೊರ್ತು ಆಗುಂಡು. ತುಲೆ ಇಂಚ ಮೊಗತೊಂದು ಇಪ್ಪೊಡು ಆಪುಂಡು. ಇತ್ತೆ ಐನ್ ಬೀಟ್ರೂಟ್ ಪೂರ ದೆತ್ತಂಡ ನಮ್ಮ ಪೇರ್ ಜಾಸ್ತಿ ಪಾಡೋಡು ಆಪುಂಡು, ಲೈಕ್ ಐನ್ ಕೆ ಜಿ ಪಾಡೋಡು ಆಪುಂಡು. ಸಕ್ಕರೆ ಎಲ್ಲ ಜಾಸ್ತಿ ಪೋಪುಂಡು. ಸೊ ಸಕ್ಕರೆ ತೀಪೆ ತೂತು ಪಾಡ್ಲೆ ನಮ್ಮ ಚಿಟ್ಕೆ ಉಪ್ಪುಲ ಪಾಡೊಂದ ಒಂದೇಕ ಸುರುಕ್ಕೆ ಪೇರು ಪಾಡ್ದಾನಾಗನೆ ಒಂಜಿ ಚಿಟ್ಕೆದಾತ ಉಪ್ಪುಲ ಪಾಡೊಂದ ಆಯ್ತ ರುಚಿ ಜಾಸ್ತಿ ಆಪುಂಡು ಅಪ್ಪಗ ಹಲ್ವಾದ. ಸೊ ತುಲೆ ಒಂದಿತ್ತೆ ಒಟ್ಟುಗಾತ ಬರೋಂದುಂಡು ತುಲೆ ಶೋಕದ ಬೈದಂಡ ತುಲೆ. ತುಲೆ ಕಲರ್ ದಾಲ ಪಾಡ್ದಿಜ, ನ್ಯಾಚುರಲ್ ಕಲರ್ಗೆ ಬೈದಂಡ ಬೀಟ್ರೂಟ್ದ. ಸೊ ಸೂಪರ್ ಅದು ಬರ್ಪುಂಡು ತುಲೆ ಲಾಯ್ಕಡ್ ತುಲೆ ಒಂದೆಕ್ಲ ಬನ್ನಲೆಗ್ ದಾಲ ಅಂಟೊಂದಿಜ್ಜಿ.
ಬೊಕ್ಕ ಸಪ್ರೇಟ್ ಆದುಂಡು ಹಲ್ವಾ. ಇಂಚನೆ ಇಪ್ಪುಂಡು, ಸಾಫ್ಟ್ ಇಪ್ಪುಂಡು ಹಲ್ವಾ, ದಾಲ ಗಟ್ಟಿ ಆಪುಜಿ. ನಮ್ಮ ಸಕ್ಕರೆ ಪಾಕ ಮಲ್ತಿನ ಸರಿಯಾದಿತ್ತಂಡ, ಸಿಂಗಲ್ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಮಲ್ತಿತ್ತಡ ನಮ್ಮ ಒಂದು ಹಲ್ವಾ ಇಂಚ ಲಾಯ್ಕಡೆ ಇಪ್ಪುಂಡು, ಗಟ್ಟಿ ದಾಲ ಆರ ಆಪುಜಿ ಪೋಪುಜಿ. ಸೊ ಸೂಪರ್ ಆದ ಆಪುಂಡು. ಬೆಚ್ಚ ಬೆಚ್ಚ ಸರ್ವ್ ಮಲ್ಪಲೆ, ಶೋಕ್ ಆಪುಂಡು ಹಲ್ವಾ. ಸೊ ಇಷ್ಟ ಒಂಜಿ ಲೈಕ್ ಕೊರ್ಲೆ ಆ್ಯಂಡ್ ಸಬ್ಸ್ಕ್ರೈಬ್ ಮಲ್ಪಲೆ, ಚಾನಲ್ನ ಸಪೋರ್ಟ್ ಮಲ್ಪಲೆ. And thank you everyone for watching. Please to subscribe and support. Comment ಮಲ್ಪಲೆ, try ಮಲ್ತದ ಪನ್ಲೆ ಇಂಚಾತಂದು. So thank you everyone for watching. Please to subscribe.